ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ.
ಹಲೋ.
ಹಾಂ ಹೇಳಿ ಸರ.
ಹಾಕೇವಿ ನೋಡಿರಿ ನಾವು.
ಓಕೆ ಓಕೆ, ಯಾವ್ದು ರೀ ಬೈಕ್ ಏನು ರೀ ಅದು?
ಹಾಂ ರೀ.
ಹಾಂ ಸರಿ ಸರ್, ಸೆಲ್ ಐತೇನು ರೀ ಅದು?
ಹಾಂ, ಸೆಲ್ಗೆ ಐತಿ.
ಯಾವ್ದು ಐತ್ರಿ ಬೈ, ಯಾವ್ದು ರೀ ಬೈಕ್ ಅದು?
N S one twenty five ನಿನ್ನೆ ಕಳ್ಸಿದ್ದೇವಲ್ಲ ರೀ.
N S one twenty five ಏನು ರೀ ಅದು?
ಹಾಂ ರೀ.
ಓಕೆ ಓಕೆ, ಮಾಡಲ್ ಏನು ರೀ ಅದು?
ಮಾಡಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ರೀ.
ಎರಡು ಸಾವಿರದ ಇಪ್ಪತ್ತ್ಮೂರು, ಈಗ ಒಂದು ವರ್ಷ ಆತಂತ ತೊಗೊಂಡು?
ಇಲ್ಲ ರೀ, ಬರೀ
ಈಗ ನಾಲ್ಕು ನಾಲ್ಕೈದು ತಿಂಗಳು ಆತು ರೀ ಒಟ್ಟು.
N S one twenty five.
ಹಾಂ ರೀ.
Okay okay.
ನಾಲ್ಕು ತಿಂಗ್ಳು ಆತು ರೀ, ನಾಲ್ಕು ನಾಲ್ಕು ಐದು ತಿಂಗ್ಳು ಆತು ರೀ.
Doc ಲೋನ್ ಅದು ಐತೇನು ರೀ ಬೈಕ್ ಮೇಲೆ?
ಹಾಂ, ಲೋನ್ ಐತ್ರಿ.
ಎಷ್ಟೈತೆ ಲೋನ್?
ನಲ್ವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟೇವೆ ರೀ.
ಹಾಂ ಹಾಂ.
ಈಗ ನಾಲ್ಕು ಕಂತು ತುಂಬೇವ್ ರೀ, ಇನ್ನೊಂದು ಕಂತು ಬಂದೈತೆ ರೀ.
ಓಕೆ, ಮತ್ತು ಕೊಡತ್ರ ಹಾಕ್ರಿ ಜಲ್ದಿ.
ನಾವು ಸ್ವಲ್ಪ ಬೇರೆ ಗಾಡಿ ತಗೊಳ್ಳೋರು ಇದ್ದೇವೆ ರೀ.
ಬೇರೆ ತೊಗೊಳೋರ?
ಹಾಂ ರೀ.
Okay okay. N S one twenty five ಎಲ್ಲೈತೆ ರೀ ರಿಜಿಸ್ಟ್ರೇಷನ್ ಎಲ್ಲಿದೆ ಇದು?
ಇದು ರೆಡಿ ಇದು ಬಿಜಾಪುರ ಜಿಲ್ಲಾ, ಕೋಲಾರ ತಾಲೂಕು ರೀ.
ಕಲ್ಬುರ್ಗಿ.
ಬಿಜಾಪುರ ಜಿಲ್ಲಾ,
ಕೋಲಾರ ತಾಲೂಕು.
ಕೋಲಾರ ತಾಲೂಕು, ಹಳ್ಳಿ ಏನು ರೀ ಮತ್ತು?
ಕಲ್
ಮುಳವಾಡ, ಕಲಬುರ್ಗಿ ರೀ.
ಮುಳವಾಡ, ಕಲಬುರ್ಗಿ. ಓನರ್ ಹೆಸ್ರೇನು ರೀ?
ಓನರ್ ಹೆಸರು ತಾಯಪ್ಪ ಶಿಂದೆ ರೀ.
ತಾಯಪ್ಪ ಶಿಂದೆ.
ಸರ್.
ಓಕೆ ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಹೆಸ್ರ ಮೇಲೆ ಅದಾವನ್ ರೀ?
ಹಾಂ, ಅವ್ರ ಹೆಸ್ರು ಮ್ಯಾಗ ಅದಾವೆ ರೀ. ಇನ್ನೂ ಆರ್ ಸಿ ಕಾರ್ಡ್ ಬಂದಿಲ್ಲ ರೀ.
ಆರ್ ಸಿ ಕಾರ್ಡ್ ಬಂದಿಲ್ಲ ರೀ?
ಹಾಂ ರೀ.
ಯಾವಾಗ ಕೊಡ್ತಾರಂದ್ರೆ R C card?
R C card R C card ಏನು ಕೇಳಿಲ್ಲ ರೀ, ಹೋದ ತಿಂಗಳ್ದಾಗ ಹೋಗಿ ಕೇಳಿದ್ದೇವೆ ರೀ.
ಮತ್ತು ಈಗ ನೀವು ಇನ್ನೊಬ್ರು ಕೊಡತ್ತೀರಂದ್ರೆ ಆರ್ ಸಿ ಕಾರ್ಡ್ ಬೇಕಲ್ಲ?
ಹಾಂ, ಬೇಕು ರೀ. ನಾವು ಹೋಗಿ ನೋಡಿ ಬರ್ತೇವೆ ರೀ ಶೋರೂಮ್.
ಸರಿ ಆಯ್ತು ರೀ. ಈಗ ಎಷ್ಟು ಹೇಳ್ತೀರಿ ಅಮೌಂಟ್ ಅದು ಗಾಡಿಗೆ?
ಹ್ಞೂ, ಇದು सांगತೀವಿ.
ಆದ್ರೆ ಕಟ್ಟಿದ ಅಷ್ಟು ಕಶಿನ್ ಕೊಟ್ಟು ಒಯ್ದ್ರೆ ಬೇಸ್ ರೀ. ನಾವು ನಾಲ್ಕು ಕಂತು ತುಂಬೇವು ರೀ.
ಹಾಂ ರೀ.
ನಾಲ್ಕು ತಿಂಗ್ಳು ಆತು ರೀ ಗಾಡಿ ತಗೊಂಡು ರೀ. ಈಗ ಒಂದು ಈಗ ಒಂದು ಕಂತು ಬಂದೈತೆ ರೀ.
ಹಾಂ ಹಾಂ.
ಮತ್ತು ನಾವು ಅಂಕಾರ ಯೂಸ್ ಮಾಡಿಲ್ಲ ರೀ ಅದು. ನಮ್ಮ ಗಾಡಿ ಅದಾವೆ ರೀ, ಟಾಟಾ ಏಸ್ ಅದು ರೀ.
ಎಷ್ಟು ತುಂಬ್ತೀರಿ ಒಂದು ತಿಂಗ್ಳಿಗೆ ಕಂತು?
ಒಂದು ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತೆಂಟು ರೂಪಾಯಿ ಐತೆ ರೀ.
ಈಗ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೆಂಟು ತುಂಬಬೇಕು.
ಹ್ಞೂ ರೀ.
ಈ ತಿಂಗಳು ತುಂಬ್ತೀರಿ, ಮತ್ತು ಅವ್ರು ಎಷ್ಟು ಕೊಡ್ಬೇಕು ನಿಮಗೆ?
ಅದು ನಮ್ದು ಎಷ್ಟು ನಲ್ವತ್ತು ಸಾವಿರ ರೂಪಾಯಿ ಕಟ್ಟೇವು ರೀ.
ಹಾಂ ಹಾಂ.
ನಲ್ವತ್ತು ಸಾವಿರ ರೂಪಾಯಿ ಕಟ್ಟಿ ಕೇಸಿಂದ ಒಯ್ಬೇಕು.
ನಲ್ವತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಉಳ್ಕಿದ ಲೋನ್ ಅವರು ತುಂಬ್ಕೊಬೇಕು.
ಹ್ಞೂ ರೀ.
ಹ್ಞೂ ಸರಿ ಆಯಿತು, ನಮ್ಮ ಚಾನಲ್ ಹಾಕ್ತೇನೆ.
ಹ್ಞೂ ರೀ.
ನಮ್ಮ ಚಾನಲ್ ಕಡೆಯಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ.
ಹಾಂ, ನೋಡೋಣ ರೀ, ಅದು ಹೆಚ್ಚು ಕಮ್ಮಿ ಅಂಕಾರ ಆಗಂಗಿಲ್ಲ ರೀ.
ಆಯ್ತು.
ನಾವು ಅಂಕಾರ ಗಾಡಿ ದುಡ್ಸಿಲ್ಲ ರೀ.
ಹೌದಾ?
ನಾವು ನಾ ತಗೊಂಡು ನಾಲ್ಕು ನಾಲ್ಕು ತಿಂಗ್ಳು ಆತು ರೀ. ಇದು ಐದನೇ ತಿಂಗ್ಳ ಕಂತು ಕಟ್ಬೇಕು ರೀ, ಕಟ್ಟಿಲ್ಲ.
ಹಾಂ ಹಾಂ
ಅದು ಹಿಂಗಾಗಿ ಕೇಸಿಂದ ನಮಗೂ ವಜ್ಜೆ ಆಗಾಕತ್ತಾನ, ಬ್ಯಾಡ ಅಂತ ಕೇಸಿಂದ ಕೊಡಾಕತ್ತೇವೆ ರೀ. ನಾವು ಬೇರೆ ಗಾಡಿ ತೊಗೊಳಕತ್ತೇವೆ ರೀ.
ಆಯ್ತು ಆಯ್ತು ರೀ. ಯಾರಾದರೂ N S twenty five one twenty five ಬೇಕಂದವರು direct ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮಗೆ.
ಹಾಂ ರೀ.
ಹೊಸ ಗಾಡಿ ತೊಗೊಳೋ ಬದ್ಲು ಇದನ್ನು ತೊಗೊಳ್ಳೋದು ಒಳ್ಳೇದು ರೀ.
ಹಾಂ ಹಾಂ ರೀ.
ಹ್ಞೂ ಸರಿ ಆಯ್ತು ರೀ, ಚಲೋ ಹಾಕ್ತೀನಿ.
ಹಾಂ.
ನಿಮ್ಮ ನಂಬರ್ ಯಾವ್ದು ಹಾಕ್ಲಿ ರೀ? ಯಾಕೆ
ಇದೇ ನಂಬರ್ ಹಾಕಿರಿ.
eight seven double six eight five seven five.
The ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.